Hello, good evening, welcome to my live. ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Hi, hello, good evening, welcome to my live. ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಯ್ ಅಂತೇಳಿ ಸಂತೋಷ್ ಅವರೇ ಬ್ರದರ್, ಲೈಕ್ ಕೊಡಿ ಬ್ರದರ್. ಅವರು ಬಂದರು ಹಾಯ್ ಅಂತೇಳಿ. ಹಾಯ್ ರಾಜು ಅವರೇ, super super support brother, thank you, thank you so much. Like ಕೊಡಿ ಫ್ರೆಂಡ್ಸ್, ಲೈವಲ್ಲಿರೋರು ಲೈಕ್ ಕೊಡಿ.
Hello, good evening. ಲೈವಲ್ಲಿ ಯಾರಿದ್ದೀರಾ? ಫನ್ ವಿಡಿಯೋಸ್ ಪ್ಲೀಸ್ ಲೈಕ್ ಕೊಡಿ. ಸಂತೋಷ್ ಅವರೇ, ಲೈಕ್ ಕೊಡಿ. ವಿಶ್ವನಾಥ್ ಎಸ್ ಅವರು ಬಂದರು, ಹಾಯ್ ಸಿಸ್ ಅಂತೇಳಿ. Hi brother, welcome, good evening. Coffee ಆಯಿತಾ ವಿಶ್ವನಾಥ್ ಬ್ರದರ್? ಫ್ರೆಂಡ್ಸ್, ಲೈವಲ್ಲಿ ಯಾರೆಲ್ಲ ಇದ್ದೀರಾ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಫ್ರೆಂಡ್ಸ್ ಎಲ್ಲ ಲೈಕ್ ಕೊಡಿ. ವಿಶ್ವನಾಥ್ ಬ್ರದರ್, ಕಾಫಿ ಆಯಿತಾ? ಲೈಕ್ ಕೊಡಿ brother. Good evening, good evening brother. Like ಕೊಡಿ ಬ್ರದರ್. ಕಾಫಿ ಆಯಿತಾ ಬ್ರದರ್? ಫ್ರೆಂಡ್ಸ್, ಲೈವಲ್ಲಿ ಯಾರೆಲ್ಲ ಇದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬೇಗ ಬೇಗ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಲೋ, ಗುಡ್ ಈವ್ನಿಂಗ್. ಯಾರೆಲ್ಲ ಇದ್ದೀರಾ ಲೈವಲ್ಲಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಫ್ರೆಂಡ್ಸ್, ಯಾರೆಲ್ಲ ಇದ್ದೀರಾ ಲೈವಲ್ಲಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬೇಗ ಬೇಗ ಬಂದು ಹಾಗೆ ಲೈಕ್ ಕೊಡಿ. ಹಲೋ ಫ್ರೆಂಡ್ಸ್, ಕಾಫಿ ಆಯಿತು sis, like done. Thank you, thank you brother. Friends, ಲೈವಲ್ಲಿ ಯಾರಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಯ್, ಹಲೋ, ಗುಡ್ ಈವ್ನಿಂಗ್. ಲೈವಲ್ಲಿ ಯಾರೆಲ್ಲ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ. Super support Yashwant brother, thank you, thank you brother. ಲೈವಲ್ಲಿ ಇರೋರೆಲ್ಲ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ friends. Hi, hello, good evening. ಲೈವಲ್ಲಿ ಯಾರೆಲ್ಲ ಇದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Yashwant brother, super support. Yashwant brother, super support. Hello friends, ಲೈವಲ್ಲಿ ಯಾರಿದ್ದೀರಾ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಶವಂತ್ ಬ್ರದರ್, ಕಾಫಿ ಆಯಿತಾ?
ಸೂಪರ್ ಅಂತಿದ್ದಾರೆ ಯಶವಂತ್ ಬ್ರದರ್. ಕಾಫಿ ಆಯ್ತಾ ಸಿಸ್? ಆಯಿತು ಬ್ರದರ್, ನಂದಾಯಿತು. ನಿಮ್ದಾಯ್ತಾ ಕಾಫಿ? ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರೆಲ್ಲ ಇದ್ದೀರಾ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆಯೇ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಫ್ರೆಂಡ್ಸ್, ಹೊಸೊಬ್ರ ಜೊತೆ ಕನೆಕ್ಟ್ ಆಗಿ ಗಿಫ್ಟನ್ನು ಕೊಡಿ, ಗಿಫ್ಟನ್ನು ತಗೊಳ್ಳಿ. ಹಾಗೆಯೇ ನನ್ನ ಚಾನಲ್ಗೆ, ನನ್ನ ಲೈವಿಗೆ ಫಸ್ಟ್ ವಿಸಿಟ್ ಮಾಡಿದರೆ ನನಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಲೈವ್ ಮುಗಿದ ಮೇಲೆ ನಿಮಗೆ ರಿಟರ್ನ್ ಮಾಡ್ತೀನಿ. Hello friends. ಸರಿ ಇಲ್ಲ. ಅರ್ಧ ಗಂಟೆ ವೇಸ್ಟ್ ಆಯ್ತು ಅದ್ರಲ್ಲಿ ಬೇರೆ. ಯಾರು ಇದ್ದೀರಾ ಮನೆಯಲ್ಲಿ? ನಾವೇ ಇದ್ದೀವಿ ಬ್ರದರ್, ನಾನೇ ಇದ್ದೀನಿ. ಆವಾಗಲೇ ಲೈವ್ ಎಂಡ್ ಆಗೋಯ್ತು ಬ್ರದರ್, ನೆಟ್ವರ್ಕ್ ಹೋಗ್ತು, ಫುಲ್ ನೆಟ್ವರ್ಕ್ ಹೋಯ್ತು, ಹಂಗೆ ಹೋಯ್ತು, ನನ್ನ ಲೈವ್ ಎಲ್ಲ ಹಾಳಾಯ್ತು. ನಿಮ್ಮ ಲೈವ್ ಕತೆ ಕೇಳೋ ಅಷ್ಟರಲ್ಲಿ ನನ್ನ ಲೈವೇ ಹೋಯ್ತು ಬ್ರದರ್ ಅವಾಗ. ಫ್ರೆಂಡ್ಸ್, ಯಾರಿದ್ದೀರಾ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. 3 like done, thank you, thank you. Friends, ಲೈವಲ್ಲಿ ಇರಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಆಗಲೇ. ಹೌದು ಬ್ರದರ್, ನೆಟ್ವರ್ಕ್ ಫುಲ್ ಹೋಗೇ ಬಿಡ್ತು. ನೆಕ್ಸ್ಟು ಅದು ನೆಟ್ವರ್ಕ್ ಬರಲೇ ಇಲ್ಲ, ಆಮೇಲೆ ಹಂಗೆ ಹೋಯ್ತು, ಮಾಡಿರೋದೆಲ್ಲ ವೇಸ್ಟ್ ಆಯಿತು.
ಸಿಸ್ಟರ್, ನಮ್ಮ ಚಾನಲ್ ಸಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ ಆಗಿ sister. Okay okay brother, comment ಮಾಡಿರಿ. ಇವಾಗ ನನ್ನ ಚಾನಲ್ಗೆ ಹೋಗಿ ಕಮೆಂಟ್ ಮಾಡಿರಿ. ಆಗಿಲ್ಲ ಅಂದರೆ ನಾನು ಹಾಕ್ತೀನಿ, ಲೈವ್ ಮುಗಿದ್ಮೇಲೆ ಹಾಕ್ತೀನಿ. Super support Manikantha brother, thank you. Super support Yashwant brother. Friends, ಲೈವಲ್ಲಿರೋರು like ಕೊಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಐಡಲ್ ಇರಬೇಡಿ. Hello Yashwant brother, super support. Friends, ಲೈವಲ್ಲಿ ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Yashwant brother super support, Manikantha brother super support. Friends, ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಬೇಗ ಬೇಗ. ನಮಗೂ ಬ್ಲೂ ಕೊಡಿ sister. Okay okay brother. Yashwant brother, blue ಕೊಟ್ಟಿದ್ದೀನಿ, ಕಮೆಂಟ್ ಮಾಡಿ ಬ್ರದರ್, ಬ್ಲೂ ಬರುತ್ತೆ. ಫ್ರೆಂಡ್ಸ್, ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಲೈಕ್ಸ್ ಕೊಡಿ ಫ್ರೆಂಡ್ಸ್. ಯಾರಿದ್ದೀರಾ ಐಡಲ್ ಇರಬೇಡಿ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಶವಂತ್ ಬ್ರದರ್ ಕಮೆಂಟ್ ಮಾಡಿ, ಬ್ಲೂ ಬರುತ್ತೆ. ಮಧ್ಯಾಹ್ನ ನಾನು ಮಾಡಿದ ಲೈವ್ ಏನೋ ಮಾಡಲು ಹೋಗಿ ಡಿಲೀಟ್ ಆಯಿತು. ವಾಚ್ ಅವರ್ ಇಲ್ಲ, ಏನೂ ಇಲ್ಲ. 1 ಗಂಟೆ 20 ನಿಮಿಷ ಮಾಡಿದೆ, ಎಲ್ಲ ವೇಸ್ಟ್ ಆಯಿತು ರೂಪಿಣಿ ಮೇಡಮ್. ಹೌದಾ? ಏನು ಮಾಡೋಕ್ಕೆ ಹೋಗಿದ್ರಿ ಬ್ರದರ್ ನೀವು? ಏನು ಮಾಡೋಕ್ಕೆ? ಓ, ನೀವು ಲೈವ್ ಎಂಡ್ ಆದಮೇಲೆ ಅಲ್ಲೇನೋ ಮಾಡೋಕ್ಕೆ ಹೋಗಿ ಡಿಲೀಟ್ ಆಯಿತಾ? Super Yashwant brother, super support. Yashwant brother super support.
ಹಲೋ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಯಾರಿದ್ದೀರಾ ಲೈವಲ್ಲಿ? ಫ್ರೆಂಡ್ಸ್, ಲೈವಲ್ಲಿ ಯಾರು ಇಲ್ವಾ? ಲೈವಲ್ಲಿ ಯಾರಿದ್ದೀರಾ? ಲೈವ್ ಎಂಡ್ ಮಾಡಿಲ್ಲ ರೂಪಾ ಅವರೇ, ಮೆಸೇಜ್ ತುಂಬ ಸ್ಟ್ರಕ್ ಆಗಿತ್ತು, ಅದನ್ನು ಸರಿ ಮಾಡಲು ಹೋಗಿ ಬೇರೆ ಏನೋ ಪ್ರೆಸ್ ಮಾಡಿದೆ, ಎಲ್ಲ ಹಾಳಾಗಿ ಹೋಯಿತು ರೂಪಾ ಮೇಡಮ್. ಅಯ್ಯಯ್ಯೋ, ಒಳ್ಳೆ ಕತೆ ಬ್ರದರ್. ನಂದು ಒಂದಿನ ಮೆಸೇಜ್ ಸ್ಟ್ರಕ್ ಅಲ್ಲ, ಇನ್ನೇನು ಲೈವ್ ಎಂಡ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಡೇಟಾ ಖಾಲಿ ಆಯಿತು. ಲೈವ್ ಎಂಡ್ ಮಾಡೋಕ್ಕೆ ಆಗಿಲ್ಲ, ಸುಮ್ಮನೆ 1 ಅವರ್ ಲೈವ್ ವೇಸ್ಟ್ ಆಗಿತ್ತು. ನನಗೆ ಗೊತ್ತೇ ಇಲ್ಲ ಖಾಲಿ ಆಗುತ್ತೆ ಡೇಟಾ ಅನ್ನೋದು. Super support, super support. Friends, ಲೈವಲ್ಲಿ ಯಾರಿದ್ದೀರಾ comment ಮಾಡಿ. ಯಾಕೆ ಹೈಡಲ್ಲಿದ್ದೀರಾ? ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಪ್ಲೀಸ್ ಬಂದು ಕಮೆಂಟ್ ಮಾಡಿ. SMAS YouTube ಅವರು ಬಂದರು ಹಾಯ್ ಅಂತೇಳಿ. Hi brother, welcome, good evening, like done, thank you. ನೀವು ಅಷ್ಟೇ ಯೂಸರ್ ಆಗಿ ಮಾಡಿ, ಹುಷಾರಾಗಿ ಮಾಡಿ ಲೈವ್. ಹೌದು ಬ್ರದರ್, ಹೆಂಗೆ ಮಾಡಿದ್ರು ಅಷ್ಟೇ, ಏನಾದ್ರು ಒಂದು ಪ್ರಾಬ್ಲಮ್ ಬರುತ್ತೆ. ಬರೋಣ ರೀಪಾ ಅಂತ ಇದ್ದಾರೆ. ಕಾಫಿ ಆಯಿತಾ? ಎಸ್ ಎಸ್ ಮಾಸ್, ಕಾಫಿ ಆಯಿತಾ? Welcome ರೀಪಾ ಅನ್ಸಿದ್ದಾರೆ. ಕಾಫಿ ಕುಡಿದ್ರಾ? ಬ್ಲೂ ಕೊಡ್ತೀನಿ ಬ್ರದರ್. ಎಸ್ ಮಾಸ್ ಅವರೇ, ನೋ ಕಾಫಿ ರೀ. ಓ ಯಾಕೆ ಬ್ರದರ್, ಯಾಕೆ ಬ್ರದರ್ ಕಾಫಿ ಕುಡ್ದಿಲ್ಲ?
ಓನ್ಲಿ ಫುಡ್ ರೀಪಾ. ಓ, ನಿಮಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ವಾ? ಬ್ಲೂ ಕೊಟ್ಟಿದ್ದೀನಿ ಎಸ್ ಮಾಸ್ ಅವರೇ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹೈಡಲ್ಲಿರಬೇಡಿ, ಬಂದು ಸಪೋರ್ಟ್ ಮಾಡಿ. ಯಶವಂತ್ ಅವರು, ಸಿಸ್ಟರ್ ನಿಮ್ಮ ಮೂಲಂಗಿ ಸೊಪ್ಪಿನ ಪಲ್ಯಕ್ಕೆ ಕಮೆಂಟ್ ಹಾಕಿದ್ದೀನಿ ಸಿಸ್ಟರ್. ಓಕೆ ಬ್ರದರ್, ಓಕೆ. ನಾನು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದೀನಾ ಇಲ್ವಾ ಚೆಕ್ ಮಾಡ್ತೀನಿ ಲೈವ್ ಮುಗಿದ್ಮೇಲೆ. ಆಗಿಲ್ಲ ಅಂದರೆ ಆಗ್ತೀನಿ, ಓಕೆನಾ? ಬರೋಣ ರೀಪಾ ಅಂತಿದ್ದಾರೆ ಯಸ್ಮಾಸ್ ಅವರು. ಮಣಿಕಂಠ ಬ್ರದರು, ನನಗೆ ಗ್ರೀನ್ ಕೊಡಿ. ಗ್ರೀನಾ? ಗ್ರೀನ್ ಎಲ್ಲಿಂದ ಕೊಡೋದು ಬ್ರದರ್ ನಾವು? ನಂಗೆ ಬ್ಲೂ ಕೊಡೋಕೆ ಒಂದೇ ಬರೋದು. Manikantha brother super support. Yashwant brother okay sis ಅಂತಿದ್ದಾರೆ. Okay okay brother. Manikantha brother super support, thank you thank you. Yashwant brother super support. S mass ಅವರು ಸಪೋರ್ಟ್ ಕಮೆಂಟ್ ಮಾಡ್ರಿಪ್ಪ ಅಂತಿದ್ದಾರೆ. ಹೌದು ಬ್ರದರ್, ನೋಡಿ ಸಪೋರ್ಟ್ ಕಮೆಂಟ್ ಮಾಡಲ್ಲ, ಲೈವಲ್ಲಿ ಬಂದಿರ್ತಾರೆ, ಹಾಗೆ ಹೈಡಲ್ಲಿ ಇರ್ತಾರೆ, ಇಲ್ಲ ಅಂದರೆ ನೋಡ್ಕೊಂಡ್ಬಿಟ್ಟು ಹಾಗೆ ಹೋಗ್ತಾರೆ. ಏನು ಮಾಡೋಣ? ಫೇಸ್ ಲೈವ್ ಮಾಡದೇ ಇರೋದೇ ತಪ್ಪಾಯ್ತಾ ಇವತ್ತು? ಮುಂದೇನಾದರೂ ಫ್ರೆಂಡ್ಸ್ ಲೈವಲ್ಲಿರೋರೆಲ್ಲ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಂಗೆ ಲೈಕ್ ಕೊಡಿ, ಲೈಕ್ ಕೊಡೋದ್ರ ಜೊತೆಗೆ ಕಮೆಂಟ್ ಮಾಡಿ. Yashwant brother super support, thank you thank you brother. ಮೋನೋಗೆ ಇನ್ನು ಎಷ್ಟು ಬೇಕು ರೂಪಾ ಅವರೇ? ನಮ್ಗ ನಾವಿನ್ನೂ ದೂರ ಇದ್ದೀವಿ ಬ್ರದರ್, ಇನ್ನೂ 500ಲ್ಲಿದ್ದೀವಿ. ನೀವು ಇನ್ನೂ ಎಷ್ಟು ಬೇಕು ಬ್ರದರ್ ಮೋನೋ ಆಗೋಕ್ಕೆ? ಎಷ್ಟು ದೂರ ಹೋಗಿದ್ದೀರಾ? Manikantha brother super support. Yashwant brother super support. ಎಷ್ಟು ದೂರ ಹೋಗಿದ್ದೀರಿ ಬ್ರದರ್? ಮೋನೋ ಆಗೋಕ್ಕೆ ಎಷ್ಟು ಹತ್ರ ಇದ್ದೀರಾ ನೀವು? Super support friends, ಹೈಡಲ್ಲಿ ಇರಬೇಡಿ, ಬಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ.
ಹಲೋ ಫ್ರೆಂಡ್ಸ್, ಲೈವಲ್ಲಿರೋರು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಕೊಡಿ.
ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರೆಲ್ಲ ಇದ್ದೀರಾ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈವಲ್ಲಿರೋರೆಲ್ಲ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರೆಲ್ಲ ಇದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಯಾರಿದ್ದೀರಾ ಲೈವಲ್ಲಿ? ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ. ಹಲೋ, ಲೈವಲ್ಲಿ ಯಾರೆಲ್ಲ ಇದ್ದೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಲೈಕ್ ಕೊಡಿ.
ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಿದ್ದೀರಾ ಲೈವಲ್ಲಿ?